ಹೋಗಿರ್ತಾರೆ ಬಿಜೆಪಿ ಅವರದನ್ನು ಕ್ಲೀನ್ ಮಾಡಿ
ಅಣ್ಣನ ಅಂದ ಬರೋದಿಲ್ಲ ಮುಲ್ಪ ನಡ್ದಾರೊಂದಿಲ್ಲ ನಡ್ದೊಂದು ಬರೋದಿಲ್ಲ ಮೂಲು ಓಲು ಮಾರಿ ಇಲ್ಲ ಬತ್ತ ಇಲ್ಲ.
ಜಾಗೃತಿ.
ಅಂದೆ ಮೇಲೆ ಮುಳ್ಳು ದೋಜೇರಿಂಗ ಆವ ಆವ.
ಈ ಸಲ ಬಹಳಷ್ಟು ಮಳೆ ಆಗ್ತಾ ಇರೋದ್ರಿಂದ ಕಳೆದ ವಾರ ಕೂಡ ಬಹಳಷ್ಟು ಮಳೆಯಾಗಿತ್ತು. ಎರಡು ದಿವಸಗಳು ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು. ಇವತ್ತು ಪುನಃ ನಿನ್ನೆ ರಾತ್ರಿಯಿಂದ ಬಹಳಷ್ಟು ಜೋರಾಗಿ ಮಳೆ ಆಗ್ತಾ ಇದೆ. ಬಹಳಷ್ಟು ತಗ್ಗು ಪ್ರದೇಶಗಳಲ್ಲಿ ನೀರು ತುಂಬಿದೆ, ಮನೆಗಳೆಲ್ಲ ನೀರು ಆವೃತವಾಗಿದೆ. ಅದರಿಂದ ಎಲ್ಲ ಪ್ರದೇಶಗಳಿಗೂ ನಾನು ತಗ್ಗು ಪ್ರದೇಶಗಳಿಗೆ ಇವತ್ತು ಭೇಟಿ ಕೊಡ್ತಾ ಇದ್ದೆ. ಜನರಿಗೆ ಮನವರಿಕೆ ಮಾಡಿ ಜನರನ್ನು ನಾವು ಶಿಫ್ಟ್ ಮಾಡ್ತೇವೆ. ಬಹಳಷ್ಟು ಮನೆಗಳಿಗೆ ನೀರು ನುಗ್ಗಿ ಆಗಿದೆ. ಅದನ್ನು ಜನಗಳನ್ನು ನಾವು ಶಿಫ್ಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನಾವು ಬಹಳಷ್ಟು ಜಾಗದಲ್ಲಿ ಆಡುವ ಅನಾಹುತಗಳೆಲ್ಲ ನೋಡಿ ನೋಡಿದ್ದಾರೆ ಜನಗಳು. ಅದರಿಂದ ಆದಷ್ಟು ಬೇಗ ಶೀಘ್ರವೇ ಪ್ರತಿ ಪ್ರದೇಶಗಳಿಗೆ ಹೋಗಿ ನಾನು ಜನರನ್ನು ಶಿಫ್ಟ್ ಮಾಡಿ ಅವರಿಗೆ ಎಲ್ಲ ಗಂಜಿ ಕೇಂದ್ರಗಳು ಅವರಿಗೆ ತೊಂದರೆ ಆಗದ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಕಡೆಯಿಂದ ಹಾಗೂ ನಮ್ಮೊಟ್ಟಿಗೆ ಈಗ ತಹಶೀಲ್ದಾರ್ ಇದ್ದಾರೆ, ಪಿ ಡಿ ಒಗಳೆಲ್ಲ ಇದ್ದಾರೆ, ಈ ಮುಖಾಂತರ ಕೂಡ ಮಾಡಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.